ಕಬ್ಬಿನ ಬಾಕಿ ಬಿಲ್ ಪಾವತಿಸಿದ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿರುವ ರೈತರು ಅಥಣಿ ತಾಲೂಕನ್ನ ಬಂದ್ ಮಾಡಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನಲ್ಲಿ ರೈತರು ಹಲ್ಯಾಳ ಮತ್ತು ಸೇತುವೆಗಳ ಮೇಲೆ ವಾಹನ ಸಂಚಾರ ತಡೆದು ಪ್ರತಿಭಟನೆ ನಡೆಸಿದರು. ಇದು ಸರ್ಕಾರದ ವಿರುದ್ಧ ತಮ್ಮ ಅಸಮಾಧಾನವನ್ನು ಹೊರಹಾಕುವ ಒಂದು ಮಾರ್ಗವಾಗಿದೆ. ರೈತರ ಸಂಘಟನೆಗಳು ಈ ಪ್ರತಿಭಟನೆಯನ್ನ ಬೆಂಬಲಿಸಿದ್ದು, ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ರೈತರ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕೆಂದು ಆಗ್ರಹಿಸಿವೆ. ಮುಖ್ಯಮಂತ್ರಿಗಳು, ಸಕ್ಕರೆ ಸಚಿವರು, ಕೃಷಿ ಸಚಿವರು ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡಲೇ ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ರೈತ ಮುಖಂಡರು ಒತ್ತಾಯಿಸಿದ್ದಾರೆ. ರೈತರ ಈ ಪ್ರತಿಭಟನೆಗೆ ಹಲವು ರಾಜಕೀಯ ಪಕ್ಷಗಳು ತಮ್ಮ ಬೆಂಬಲವನ್ನ ಸೂಚಿಸಿವೆ. ರೈತರು ಕಬ್ಬಿನ ಬಾಕಿ ಬಿಲ್ಗಳಿಗಾಗಿ ದಶಕಗಳಿಂದ ಹೋರಾಟ ನಡೆಸುತ್ತಿದ್ದಾರೆ. ಆದರೆ ಸರ್ಕಾರ ಈ ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿಲ್ಲ ಎಂದು ರೈತ ಮುಖಂಡರು ಆರೋಪಿಸಿದ್ದಾರೆ. ರೈತರ ಈ ಆಕ್ರೋಶಕ್ಕೆ ಪ್ರತಿಕ್ರಿಯಿಸಿದ ರೈತ ಮುಖಂಡರು ಒಬ್ಬರು, ರೈತರ ಹೆಸರಿನಲ್ಲಿ ರಾಜಕಾರಣ ಮಾಡುವವರು ಚುನಾವಣೆಯಲ್ಲಿ ಗೆಲ್ಲಲು ರೈತರ ಬೆಂಬಲ ಬಯಸುತ್ತಾರೆ, ಆದರೆ ಅವರ ಕಷ್ಟಗಳಿಗೆ ಸ್ಪಂದಿಸುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರೈತರು ಬೆಳೆದ ಬೆಳೆಗಳಿಗೆ ಸೂಕ್ತ ಬೆಲೆ ನೀಡುವಲ್ಲಿ ಸರ್ಕಾರ ವಿಫಲವಾಗಿದೆ ಎಂದು ರೈತರು ಆರೋಪಿಸಿದ್ದಾರೆ. ಕಷ್ಟಪಟ್ಟು ಬೆಳೆ ಬೆಳೆದರೂ ಸೂಕ್ತ ಬೆಲೆ ಸಿಗದ ಕಾರಣ ರೈತರು ಬೀದಿಗಿಳಿದು ಪ್ರತಿಭಟನೆ ನಡೆಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ರೈತರ ಈ ಸಂಕಷ್ಟಕ್ಕೆ ಪಕ್ಷಾತೀತವಾಗಿ ಚರ್ಚೆ ನಡೆಸಿ ರೈತರಿಗೆ ಅನುಕೂಲವಾಗುವ ಬೆಲೆಯನ್ನು ನಿಗದಿಪಡಿಸಬೇಕು ಎಂದು ರೈತ ಮುಖಂಡರು ಒತ್ತಾಯಿಸಿದ್ದಾರೆ. ರೈತರ ಈ ಪ್ರತಿಭಟನೆಗಳು ಮುಂದುವರೆದರೆ ರೈತರ ಈ ಪ್ರತಿಭಟನೆಗಳು ಏನಿವೆ ಇವು ಮುಂದುವರೆದರೆ ರಾಜ್ಯದ ಇತರ ಭಾಗಗಳಿಗೂ ಇದು ವಿಸ್ತರಿಸುವ ಸಾಧ್ಯತೆ ಇದೆ ಎಂದು ತಿಳಿಸಿದರು.
ತಾಲೂಕಿನ ಒಂದು ಕೃಷ್ಣಾ ನದಿ ಬ್ರಿಡ್ಜ್ ಹತ್ತಿರ ಇದ್ದೇವೆ. ಈ ಕೃಷ್ಣಾ ನದಿ ಬ್ರಿಡ್ಜ್ ಹತ್ತಿರ ರೈತರು ಒಂದು 6 ದಿನಗಳ ಕಾಲ ಒಂದು ಪ್ರತಿಭಟನೆ ಕಾರ್ಯದಲ್ಲಿ ತೊಡಗಿದ್ದಾರೆ. ಯಾಕಂದ್ರೆ ಕಬ್ಬಿನ ಒಂದು ನಿಗದಿತ ಬಿಲ್ ಅನ್ನು ಘೋಷಣೆ ಮಾಡುವ ಸಲುವಾಗಿ ಇಲ್ಲಿ ಏನಪ್ಪಾ ಅಂತಂದ್ರೆ ನಿರಂತರವಾಗಿ 6ನೇ ದಿನಕ್ಕೆ ಒಂದು ಈ ಪ್ರತಿಭಟನೆ ಕಾಲಿಟ್ಟಿದೆ ಅಂತ ಇದೆ. ಈ ಕುರಿತಾಗಿ ಏನಪ್ಪಾ ಅಂತಂದ್ರೆ ಈ ರೈತರು ಈ ಯಾವ ರೀತಿಯನ್ನು ಮಾಹಿತಿ ಹಂಚ್ಕೋತಾರ ಅಂತ ನೋಡೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಇಲ್ಲಿ ಸರ್, ನೀವು ಎಷ್ಟು ದಿನಗಳ ಕಾಲ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀರಿ ಮತ್ತು ನಿಮ್ಮ ಪ್ರತಿಭಟನೆಯ ಉದ್ದೇಶಗಳೇನು? ನೀವು ಪ್ರತಿಭಟನೆ ಈ ಕಾರ್ಯ ಯಶಸ್ವಿ ಆಗದಿದ್ದರೆ ನಿಮ್ಮ ಮುಂದಿನ ನಿಲುವು ಏನು ಅನ್ನೋದನ್ನ ನಮ್ಮ ಜೋಡಿ ಹಂಚ್ಕೊಳ್ಬೇಕಂತ ಕೇಳಿಕೊಳ್ತೇನೆ.
ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರು ಸುಮಾರು 15 ದಿವಸದಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದು ಗುರ್ಲಾಪುರ ಆಗಿರ್ಬೋದು, ಚಿಕ್ಕಲಿ ಕ್ರಾಸ್ ಆಗಿರ್ಬೋದು, ಅಥಣಿ ಆಗಿರ್ಬೋದು, ಕರ್ನಾಟಕದ ಎಲ್ಲಾ ಶುಗರ್ ಫ್ಯಾಕ್ಟರಿಗಳು ಎಲ್ಲೆಲ್ಲ ಅಲ್ಲೆಲ್ಲನೂ ಕೂಡ ರೈತ ಪರ್ವ ಚಳವಳಿಗಳು ಹೋರಾಟ ಮಾಡ್ಕೊಂಡು ಬಂದಾವ. ಅವಕ್ಕೆ 15 ದಿವಸ ಮೇಲ್ಪಟ್ಟಾಯ್ತು ಇವತ್ತು. ಇಲ್ಲಿವರೆಗೂ ಯಾವುದೇ ರೀತಿಯಾದಂತಹ ಸರ್ಕಾರದ ಕಾರ್ಯದರ್ಶಿಗಳಾಗಿರ್ಬೋದು, ಸರ್ಕಾರದ ಯಾವುದೇ ಭಾಗಗಳು ಕೂಡ ಬಂದ ರೈತರಿಗೆ ಸಾಂತ್ವನ ಹೇಳ್ತಕ್ಕಂಥದ್ದು ಮಾಡಿಲ್ಲ. ಮೊನ್ನೆ ಏನೋ DC ಅವ್ರು ಬಂದ ಕೇರಿಂದ 3000 ಇದ್ದದ 3200 ಮಾಡ್ತೀನಿ ಅಂತ ಕೇಂದ್ರ.
ಅದರ 3500 ರೂಪಾಯಿ ಬೇಡಿಕೆ ರೈತರದಿದೆ. ಯಾಕಂದ್ರೆ ರೈತರದು ಇವತ್ತ ರಸಗೊಬ್ಬರದ ನೋಡಿ, DAP ನೋಡಿ, ಯೂರಿಯಾ ನೋಡಿ, ಯಾವ್ಯಾವ ರೇಟ್ ಗಗನಕ್ಕೆ ಹೋಗಿದೆ ಅಂತಕ್ಕಂಥದ್ದನ್ನ ನೀವು ಕೊಡ್ತಕ್ಕಂಥ 3500 ಕೂಡ ಬಹಳ ಕಡಿಮೆನೇ. ಅದು ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಲಿಸಿ ನೋಡಿದ್ರೆ ಕರ್ನಾಟಕದಲ್ಲಿ ಅತಿ ಕಡಿಮೆ ಇರ್ತಕ್ಕಂಥದ್ದು ರೈತರ ಕಬ್ಬಿನ ಬೆಲೆ. ಅದನ್ನ ನಿಗದಿಪಡಿಸ್ತಕ್ಕಂಥದ್ದು ಸರ್ಕಾರದ ಒಂದು ಆದ್ಯ ಕರ್ತವ್ಯ. ಆ ಕಾರಣಕ್ಕಾಗಿ ಇವತ್ತ ಏನ ರೈತ ಸಂಘದ ಮುಖಂಡರ ಜೊತೆಗೆ ಇವತ್ತಿನ ದರೂರು ಬ್ರಿಡ್ಜ್ ಮೇಲೆ ಕುತ್ಕೊಂಡಿದೀವಿ. 3500 ಕಬ್ಬಿನ ಬಿಲ್ ನಿಗದಿ ಆಗುವವರೆಗೂ ಇಲ್ಲಿ ಹೋರಾಟ ಕೈ ಬಿಡಂಗಿಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ಬಹಳ ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೀನಿ.
ಇಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರ ಈ 224 ಒಂದು ರಾಜಕೀಯ ವ್ಯಕ್ತಿಗಳಲ್ಲಿಯೂ ಕೂಡ ಈ ಒಂದು ವ್ಯವಸ್ಥೆ ಹದಗೆಟ್ಟಿದೆ. ಆ ಒಂದು ಪ್ರತಿಭಟನೆಗೆ ಭಾಗವಹಿಸಿಲ್ಲ. ಅವ್ರ ಕುರಿತಾಗಿ ನೀವೇನ್ ಹೇಳ್ತೀರಾ?
ಲಕ್ಷ್ಮಣ್ ಸವದಿ ಅವರು ನೇರವಾಗಿ ಲಕ್ಷ್ಮಣ್ ಸವದಿ ಅವ್ರಿಗೆ ಒಂದು ಮಾತು ಹೇಳ್ತಾನು. ಕೃಷ್ಣ ಶುಗರ್ ಫ್ಯಾಕ್ಟರಿಯಿಂದ ಇದು ಸಹಕಾರಿ ಶುಗರ್ ಫ್ಯಾಕ್ಟರಿ. ಮೊದಲ ಪ್ರೈವೇಟ್ದವ್ರು ಯಾರು ಘೋಷಣೆ ಮಾಡುವಾರ. ಸತತ 15 ದಿವಸ ಆತು ಇವತ್ತು ರೈತರು ಹೋರಾಟ ಮಾಡಾಕತ್ತಾರು. ಇಡೀ ರಾಜ್ಯ ತುಂಬಾ ರಾಜ್ಯವ್ಯಾಪಿ ಇವತ್ತು ಹೋರಾಟ ಆದ ಪ್ರತಿಯೊಂದು ಹಳ್ಳಿ ಕೂಡ ಬಂದ್ ಮಾಡಿ ಇವತ್ತು ಕರೆ ಕೊಡತ್ತಾರು. 15 ಸುವಿಗೆ ಬಂದೈತಿ. ಈಗ ಲಕ್ಷ್ಮಣ್ ಸವದಿ ಅವರು ಸಹಕಾರ ಫ್ಯಾಕ್ಟರಿ ಅಂತ 3500 ಪ್ರಥಮ ಬಾರಿಗೆ ಅವ್ರು ಘೋಷಣೆ ಮಾಡ್ಲಿ. ಅವ್ರು ಘೋಷಣೆ ಮಾಡ್ರತ್ತಂದ್ರ ನಾವು ಅವ್ರನ್ನ ಸ್ವಾಗತ ಮಾಡ್ತೀವಿ. ಈ ಸಂದರ್ಭದಾಗ ಘೋಷಣೆ ಮಾಡ್ಲಿಲ್ಲ ಅಂತಂದ್ರ ರೈತ ವಿರೋಧಿ ಅಂತಂದ್ರ ಪ್ರತಿಯೊಬ್ಬರೆಲ್ಲ ರೈತರ ವಿರೋಧಿಸುವಂತ ಸಂದರ್ಭ ನಾಳೆ ಒದಗಿ ಬರ್ತೈತಿ. ಅದಕ್ಕ ಲಕ್ಷ್ಮಣ ಸವದಿ ಅವರು ಎಚ್ಚೆತ್ಕೊಂಡ ಕೃಷ್ಣ ಶುಗರ್ ಫ್ಯಾಕ್ಟರಿಯಿಂದ 3500 ನೀವು ಘೋಷಣೆ ಮಾಡ್ರಿ. ತದನಂತರ ಎಲ್ಲ ಪ್ರೈವೇಟ್ ಶುಗರ್ ಫ್ಯಾಕ್ಟರಿಗಳು ಘೋಷಣೆ ಮಾಡ್ತಾರ. ಈ ಸಂದರ್ಭದಲ್ಲಿ ಲಕ್ಷ್ಮಣ ಸವದಿ ಅವರು ರೈತರ ಪರವಾಗಿ ಚಳವಳಿ ಮಾಡಿದವರು ಅದಾರು, ವಿಧಾನಸೌಧದಾಗ ಮಾತಾಡಿದವರು ಅದಾರು. ಅವರು ಈ ರೈತರ ಧ್ವನಿಯಾಗಿ ಮಾತಾಡಬೇಕು ಈ ಸಂದರ್ಭದಾಗ. ಯಾಕಂದ್ರೆ ರೈತರ ಆಕ್ರೋಶ ಬಹಳ ಮುಗಿಲು ಮುಟ್ಟೈತಿ. ಯಾಕಂದ್ರೆ 8 ವರ್ಷ ಆತ ಬರೀ 3000 ಬೆಲೆ ತೊಗೊಳತ್ತದು. ಇವತ್ತು ರೈತರಿಗೆ ಎಲ್ಲ ತಿಳಿದ್ಬಿಟ್ಟೈತಿ, ಎಲ್ಲಾ ರಾಜಕಾರಣಿಗಳು ಲಪುಟ್ರ ಅದಾರು, ಇವ್ರು ನಾವು ನಂಬಬಾರ್ದು. ನಾವು ರೈತರು ಇವತ್ತು ಬೀದಿಗಳು ಹೋರಾಟ ಮಾಡ್ರೆ ನಮ್ಗೆ ನ್ಯಾಯ ಸಿಗ್ತೈತಿ ಎಂಬ ಒಂದು ಉದ್ದೇಶ ಇಟ್ಕೊಂಡು ಇವತ್ತ ಎಲ್ಲಾ ರೈತರು ಎಲ್ಲಾ ಭಾಗದಾಗ ಇವತ್ತ ಹೋರಾಟ ಮಾಡತ್ತಾರು. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಯಾವುದೇ ಪಕ್ಷ ಭೇದ ಇಲ್ಲದ ಇವತ್ತ ರೈತರ ಬೀದಿ ಬಂದು ಕುಂಡುವಂತ ಸಂದರ್ಭ ಒದಗಿ ಬಂದೈತಿ. ಅದಕ್ಕೆ ಲಕ್ಷ್ಮಣ ಸವದಿ ಅವರು ಮುಂಜಾಗ್ರತಾ ಕ್ರಮವಾಗಿ ಇವತ್ತು ಸಿದ್ದರಾಮಯ್ಯ ಅವ್ರಿಗೆ ನೀವು ಫೋನ್ ಮಾಡಿ ಹೇಳ್ರಿ, ಗುರ್ಲಾಪುರ ಕ್ರಾಸ್ನಾಗ ಬರ್ರಿ, ಎಲ್ಲಿ ಬೇಕಾದಲ್ಲಿ ಬರ್ಲಿ, ಬಂದ ನೀವು ಸರ್ಕಾರದವ್ರು ಎಷ್ಟು ಕೊಡ್ತಾರೆ, ಈ 3200 ರೂಪಾಯಿ ಕೊಡ್ತಂದಾರ, ಈ ಎಲ್ಲ ಶುಗರ್ ಫ್ಯಾಕ್ಟ್ರಿ ಅವ್ರು ಕೊಡ್ತಂದಾರು. ಅದ್ರ ಜೊತೆಯಾಗಿ ಇನ್ನು ಶುಗರ್ ಫ್ಯಾಕ್ಟ್ರಿದವ್ರು ಎಷ್ಟು ಕೊಡ್ತಾರ ನೋಡಿ, ಸಿದ್ದರಾಮಯ್ಯ ಅವ್ರಿಗೆ ಕರೆಸಿ ಮಧ್ಯಸ್ಥಿಕೆ ಮಾಡಿ ಸರ್ಕಾರದಿಂದ ಬೆಂಬಲ ಕೊಟ್ಟ ನಮ್ಮ 3600, 3800 ತನಕ ನಾವು ಬಿಲ್ಲನ್ನ ತೆಗೆದುಕೊಳ್ಳುವಂತ ಸಂದರ್ಭ ಈಗ ಐತಿ. ಯಾಕಂದ್ರ ಅವಕಾಶ ರೈತ ಪ್ರತಿ ವರ್ಷನೂ ರೈತ ಇವತ್ತು ಲುಸ್ಕಾನ ಆಲತನು, ಅದ್ರ ಸಂಬಂಧಪಟ್ಟಂತೆ ಇದನ್ನ ಮಧ್ಯಸ್ಥಿಕೆ ವಹಿಸಬೇಕು.